ನೂರ ಇಪ್ಪತ್ತು ದೇವಾಲಯ ಕಟ್ಟಿದ್ದಾರೆ. ಬೇಲೂರು ಚೆನ್ನಕೇಶವ ಮೂರ್ತಿ ಇದೆಯಲ್ಲ, ಆ ಥರ ಇಲ್ಲಿ ಕೂಡ ವಿಷ್ಣು ಮೂರ್ತಿ ಇತ್ತು. ಅದೆಲ್ಲ ಹಾಳು ಮಾಡಿದ್ರು.
ಸೊ ನಿನ್ನೆ ಒಂದು ಸ್ಕ್ಯಾಮ್ ಏನಪ್ಪ ಅಂತಂದ್ರೆ, ಎಲ್ರಿಗೂ ನಮಸ್ಕಾರ. ಸೊ ಇದು ನಮ್ಮದು day two Gulbarga to Badami series day two ಇದು. ಸೊ ಇವಾಗ ಏನದ ಟೈಮ್ ಎಷ್ಟಾಗ್ಯದಪ್ಪ ಅಂತಂದ್ರೆ ಕರೆಕ್ಟಾಗಿ ಏಯ್ಟ್ ಫಾರ್ಟಿ ಒನ್ ಆಗ್ಯದ. ಸೊ ಈಗ ಹೋಟೆಲ್ ಚೆಕ್ಔಟ್ ಮಾಡಿ ಆಲ್ಮಟ್ಟಿಯಿಂದ ಡೈರೆಕ್ಟ್ ಐಹೊಳೆ ಹೋಗುತ್ತಿದ್ದೀವಿ. ಇವತ್ತೊಂದಿನ ಐಹೊಳೆ ಪಟ್ಟದಕಲ್ಲು ನೋಡಿಕೊಂಡು ಬಾದಾಮಿ ಸ್ಟೇ ಆಗಬೇಕು. ಇದೆ ನೋಡ್ರಿ ನಾವು ನೈಟ್ ಸ್ಟೇ ಮಾಡಿದ್ದು ಹೋಟೆಲು. ಇಲ್ಲೆಲ್ಲ ಗಾಡಿಗಳು ನಿಂತಾವ ನಮ್ಮ, ಇಲ್ಲ ನಿಂತದ, ಆ ಕಡೆ ಮುಂದೆ ನಿಂತದ. ಸೊ ಈಗೇನದ ಹಂಗಿಂದ ಬಂದ್ವಿ ಆ್ಯಕ್ಚುಲಿ, ಹಂಗಿಂದ ಬಂದು ಈಗೇನದ ಈ ಸೈಡ್ ಹೋಗ್ಬೇಕು ಐಹೊಳೆ. ಸಣ್ಣ ಮಳೆ ಅದ. ನಿನ್ನೆ ತೊಗೊಂಬಂದು ಹಚ್ಚಿದ ಗಾಡಿ ಇನ್ನೂ ಒಟ್ಟ ತೆಗದೇ ಇಲ್ಲ ನಂದು. ಅವ್ರ ಗಾಡಿ ಮ್ಯಾಗ ಓಡಾಡಿದ್ದೇವೆ. ಎರಡೆರಡು ಗಾಡಿ ತೊಗೊಂಡು ಎಲ್ಲಿ ತಿರ್ಗಾಡೋದ ಅಂತ ಒಂದೇ ಗಾಡಿ ಮ್ಯಾಗ ಓಡಾಡಿದ್ವಿ. ಸೊ ಅಲ್ಲಿ ಅದ ನೋಡಿ ನಮ್ಮ ಗಾಡಿ. ಬರ್ರಿ ಒಂದು ಸ್ವಲ್ಪ ನಮ್ಮ ಗಾಡಿ ಕೋಲ್ಡ್ ಸ್ಟಾರ್ಟ್ ಮಾಡೋಣ. ಹಾಂ Gulbarga. ಹಾಂ ಹಾಂ ರೀ. ಏ ಇಲ್ರಿ, ಯೂಟ್ಯೂಬರ್, ಯೂಟ್ಯೂಬ್ ಯೂಟ್ಯೂಬ್ ರೀ. ಹಾಂ ಟೈಮು ಎಂಟು ಐವತ್ತೊಂದಾಗ್ಯದ. ಈಗ ಬಿಡತ್ತಿದ್ದೇವೆ ಇಲ್ಲಿಂದ ನೋಡ್ರಿ. ಜೈ ಶ್ರೀರಾಮ್. ಸಣ್ಣ ಮಳಿ ಅದ, ತುಂತುರು. ಕ್ಯಾಮ್ರಾಕ್ಕೇನೋ ಎಫೆಕ್ಟ್ ಆಗಲ್ಲ ಅನ್ಕೋತೀನಿ, ಹಂಗಂದೇಳಿ ಹೋಗತ್ತೀನಿ. ಮುಂದೆ ಏನಾರ ಜಗ್ಗೆ ಚಾಲು ಆಯಿತು ಅಂತಂದ್ರೆ ಮಳಿ ಮು ಕ್ಯಾಮ್ರಾ ಮುಚ್ಚಲೇಬೇಕು. ಮತ್ತು ಅಲ್ಲಿ ಹೋಟೆಲಲ್ಲಿ ಸ್ಟೇ ಆಗಿ ಮತ್ತು ಆಮೇಲೆ ಈ ಕಡೆ ಅಲ್ಲಿ ಈಗ ಇನ್ನೂ ಗಾರ್ಡನ್ ಇದೆ, ಲವಕುಶ ಗಾರ್ಡನ್ ಮತ್ತು ಕೃಷ್ಣ ಗಾರ್ಡನ್ ಅವೆಲ್ಲ ನೋಡಿಕೊಂಡು ಬಂದ್ವಿ. ಮಾನ್ಸೂನ್ ರೈಡ್ ಆಲತ್ತದ ಈಗ. ಮಾನ್ಸೂನ್ ರೈಡ್ ಮುಂಜ ಮುಂಜಾನೆ ಇಂಥ ರೋಡಲ್ಲಿ ರೈಡ್ ಹೋಗೋದು ಥರ ಖುಷಿ. ಈ ಸಿಚುವೇಶನಲ್ಲಿ ಒಂದು ಸಾಂಗ್ ನೆನಪಾಗ್ತದ, ಯಾವ್ದಂದ್ರೆ
ಮಲೆನಾಡಿನ ಹೂವು ನೀ ನಾಚುತ್ತಿರುವೆ, ನಿನ್ನ ಪ್ರೀತಿಗೆ ಸಾಲದು ನನ್ನೀ ಜೀವನ.
ಲೆಫ್ಟ್ ಹೋಲತ್ತದ.
ಹೊಸೂರು ಕ್ರಾಸ್. ನಿನ್ನೆ ಆ ಕಡೆ ಗಾರ್ಡನ್ ಹೋಗೋ ಟೈಮಿಗೆ ಆ ಗಾಡಿ ಹಿಂದೆ ಕೂಡೋದ್ರಾಗ ಇಷ್ಟು ಕಷ್ಟಪಟ್ಟಿನಂದ್ರ ಏರೋದೇ ಆಗಲ್ಲ ಗಾಡಿ ಮೇಲೆ, ಹೈರಾಣಾಗಿ ಲಾಸ್ಟಿಗೆ ಅಲ್ಲಿ ಹೋಟೆಲಿಂದ ನಡ್ಕೊಂತ ಬಂದೀನಿ. ಮತ್ತೆ ಏರು ಇಳಿ ಆಗಲ್ಲ ಬ್ರೋ, ನೀವು ಹೋರಿ ನಾನು ನಡ್ಕೋತ ಬರ್ತೀನಿ ಅಂತ ಮತ್ತೆ ಅಲ್ಲಿಂದ ನಡ್ಕೋತ ಬಂದೇನ. ಮಳೆ ಬಂದು ಒಂದ್ ಸ್ವಲ್ಪ ಕೇರ್ಫುಲ್ ಆಗಿರಪ್ಪ ಭಯ್ಯ. ವೆದರ್ ಮಾತ್ರ ಎಷ್ಟು ಕ್ರೇಜಿ ಆಗದ ಅಂದ್ರ ಆ ಹೇಳ್ತಿಲ್ಲ, ಮಳೆ ಹತ್ತಲೇ ಆಗ್ಯದ ನಮ್ಮ ಮನ್ಯಾಗ. ಬೇಡ ಬೇಡ ಮಳೆ ಮಳೆ ಅದ ಕಡೆ ಬೇಡ ಬೇಡ ಅನ್ಕೊಂಡ್ ಕುಂತ್ರ ಬಿ ಏನಿಲ್ಲ ಅಂತ ಬಂದು ಚಲೋ ಆಯ್ತಿದ್ದು. ಮಳೆ ಹತ್ಲಾರ್ದ ಮಳೆ ಗಿಳೆ ಹತ್ತಿತ್ತಂದ್ರೆ ಭಾಳ ಹೈರಾಣ ಇತ್ತು. ಅದೇ ಸ್ವಲ್ಪ ಸ್ವಲ್ಪ ಲೈಟ್ ಲೈಟಾಗಿ ಹತ್ಲತ್ತದ ಮಳೆ, ಅದೋಕೆ. ಅದೇ ಜಾಸ್ತಿ ಮಳೆ ಬಂದಿತ್ತು ಮಾಡಿತ್ತು ಅಂತಂದ್ರೆ ಎಲ್ಲಿ ಓಡಾಡಕ್ ಆಗ್ತಿತ್ತಿಲ್ಲ, ಏನಾಗ್ತಿದ್ದಿಲ್ಲ. The best ಅದ ವೆದರ್. ಯಾಕೋ ನಮ್ಮ ಕಡೆನೇ ಸಪೋರ್ಟ್ ಮಾಡತ್ತದ. Gulbarga ಮುಟ್ಟಕ್ಕನ ಸಪೋರ್ಟ್ ಮಾಡಿದ್ರೆ ಸಾಕು. The left.
अरे भिकमंगिया, क्या देख रहा है?
ಹ್ಮ್
ನನ್ನ ಹೆಸರು ಅಶೋಕ್ ಮಾಯಾಚಾರಿ.
ಹಾಂ
ನಾನು ಪ್ರವಾಸಿ ಇಲ್ಲಿ ಮಾರ್ಗದರ್ಶಿಯಾಗಿ ಕೆಲಸ ಮಾಡ್ತೇನೆ ಐಹೊಳೆಯಲ್ಲಿ.
ಓಕೆ,
ಹಾಂ, ಐಹೊಳೆ ಸರ್.
ಸರಿ.
ಜಸ್ಟ್ ಇದು ಐಹೊಳೆ, ಇದು ಬರ್ತಕ್ಕಂಥ ಐತಿಹಾಸಿಕ ಸ್ಥಳ ಐಹೊಳೆ. ಮೊದಲು ಇದು ಐಹೊಳೆಗೆ ಮೊದಲು ಹೆಸರು aaryapura ಅಂತ ಕರೀತಾರೆ.
aaryapura.
ಹಾಂ, ಬಾದಾಮಿಗೆ ವಾತಾಪಿ ಅಂತಿದ್ದಾರೆ, ಪಟ್ಟದಕಲ್ಲಿಗೆ ಶಿಲಾಪುರ, ಐಹೊಳೆಗೆ aaryapura. aaryapura ಅಂದರೆ ಐದುನೂರು ಜನ ಪಂಡಿತರು ಶಿಲ್ಪಿಗಳಿರುವಂಥ ವಿದ್ಯಾಪೀಠ ಇಲ್ಲಿ ಇತ್ತು.
ಹ್ಞೂ ಹ್ಞೂ ಐಹೊಳೆ.
ಹಾಂ, ದಕ್ಷಿಣ ಭಾರತದಲ್ಲಿ ಹಿಂದೂ ದೇವಾಲಯ ಪ್ರಯೋಗಶಾಲೆ ಇದು.
ಓಕೆ, ಪ್ರಯೋಗಶಾಲೆ.
ಹಾಂ ಹಾಂ ಪ್ರಯೋಗಶಾಲೆ ಮೊದಲು ಜಸ್ಟ್ ಇದು ಐಹೊಳೆ ಪ್ರೈಮರಿ ಸ್ಕೂಲ್ ಅಂತ, ಬಾದಾಮಿ ಹೈಸ್ಕೂಲು, ಕಾಲೇಜು ಪಟ್ಟದಕಲ್ಲು ಅಂತ ಈ ರೀತಿ ಕಂಪೇರ್ ಮಾಡ್ತಕ್ಕಂಥ.
ಓಕೆ ಓಕೆ ಓಕೆ.
ಹಾಂ, ಇದು ಸರ್ ಮುಖ್ಯ ದೇವಾಲಯ, ಇದು ದುರ್ಗದ ಗುಡಿ ಅಂತ.
ಹ್ಞೂ ಹ್ಞೂ
ದುರ್ಗ ಐಹೊಳೆಯಲ್ಲಿ ನೂರ ಇಪ್ಪತ್ತು ದೇವಾಲಯ ಕಟ್ಟಿದ್ದಾರೆ.
ಓಕೆ.
ಇದು ದುರ್ಗದ ಗುಡಿ. ದುರ್ಗ ಅಂತಂದರೆ ದುರ್ಗಿ ದೇವಸ್ಥಾನ ಅಲ್ಲ, ದುರ್ಗ ಅಂದರೆ ಕೋಟೆ ಒಳಭಾಗ ದೇವಾಲಯ ಇದು.
ಹ್ಞೂ ಕೋಟೆಯ ಒಳಭಾಗದ್ದು.
ಹಾಂ, ಕೋಟೆ ಸಮೀಪದಲ್ಲಿ ಇರ್ತಕ್ಕಂಥ ಗುಡಿ ಇದು, ದುರ್ಗದ ಗುಡಿ ಅಂತ.
ಓಕೆ.
ಹಾಂ, ಇದು ಮೂಲತಃ ವಿಷ್ಣು ದೇವಾಲಯ.
ಹ್ಞೂ ಹ್ಞೂ
ಹ್ಮ್
ವಿಷ್ಣು ದೇವಾಲಯ.
ಹಾಂ, ವಿಷ್ಣು ದೇವಾಲಯ. ಇಲ್ಲಿ ವಿಷ್ಣು ವಾಹನ ಗರುಡ, ಗರುಡ ಇದೆ ನೋಡಿ.
ಹ್ಮ್
ಓಕೆ.
ಹಾಂ, ವಿಷ್ಣುನ ವಾಹನ ಗರುಡ ಬರ್ತಕ್ಕಂಥ.
ಹ್ಞೂ ಹ್ಞೂ
ಹ್ಞೂ ಹಾಂ, ಇದು ಡೋಫ್ರೇಮ್ ಡಿಸೈನ್ ಸರ್. ಇದು ಒಂದು ನಾಗಶಾಖ,
ಹ್ಞೂ ಹ್ಞೂ
ಹ್ಮ್
ಪತ್ರ ಶಾಖ, ಕುಂಭ ಶಾಖ, ನರಶಾಖ, ಮಕರ ಶಾಖ, ಐದು ಶಾಖ ಒಂದು ಡೋಫ್ರೇಮ್ ಡಿಸೈನ್ ಸರ್ ಇದು ಬರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಈ ಕಡೆ ಗಂಗಾ ಮತ್ತು ಯಮುನಾ ಅಂತ ನದಿ ನದಿ ದೇವತೆಯರು.
ಇವೆಲ್ಲ ಡ್ಯಾಮೇಜ್ ಆಗ್ಯಾವಲ್ರಿ, ಯಾವಾಗ ಇವಾಗ ಡ್ಯಾಮೇಜ್?
ಹಾಂ, ಎಲ್ಲ ಹದಿನಾಲ್ಕನೇ ಶತಮಾನದಲ್ಲಿ ಮೊಘಲ್ ಮೊಘಲ್ ಸಾಮ್ರಾಜ್ಯ ಎಲ್ಲ ಹಾಳು ಮಾಡಿದಂಥ
ಹದಿನಾಲ್ಕನೇ. ಹ್ಞೂ ಹ್ಞೂ
ಹಾಂ ಹಾಂ
ಬರ್ತಕ್ಕಂಥ.
ಓಕೆ.
ಮೇಲ್ಗಡೆ ನಾಗದೇವತೆ, ಮೇಲ್ಗಡೆ ನಾಗದೇವತೆ, ಅರ್ಧ ಹಾವಿನ ಹೆಡೆ ಇದೆ, ಅರ್ಧ ಮನುಷ್ಯನ ಆಕೃತಿ ಇದೆ.
ಹೌದು,
ಹಾಂ
ಹಾಂ, ಹಾಂ, ಮುಂಭಾಗದ ಅಂದರೆ ಮತ್ಸ್ಯಂತ್ರ, ಮತ್ಸ್ಯಂತ್ರ ಆ ಮುಂಭಾಗದ ಅಂಕಣದಲ್ಲಿ ಮತ್ಸ್ಯಂತ್ರ.
ರೈಟ್.
ಹ್ಞೂ.
ವಿಷ್ಣುವಿನ ಹತ್ತು ದಶಾವತಾರದಲ್ಲಿ ಮೊದಲನೇ ಅವತಾರ ಮತ್ಸ್ಯ ಅವತಾರ ಬರ್ತಕ್ಕಂಥ.
ಹಾಂ ಹಾಂ, ಮೀನಾ ಅವತಾರ.
ಹಾಂ, ಮತ್ಸ್ಯ ಅವತಾರ ಬರ್ತಕ್ಕಂಥ.
ಹಾಂ ಹಾಂ.
ಬೇಲೂರು ಚೆನ್ನಕೇಶವ ಮೂರ್ತಿ ಇದೆಯಲ್ಲ, ಆ ಥರ ಇಲ್ಲಿ ಕೂಡ ವಿಷ್ಣು ಮೂರ್ತಿ ಇತ್ತು.
ಹಾಂ, ಓಕೆ.
ಹಾಂ, ಇದೆಲ್ಲ ಹಾಳು ಮಾಡಿದ್ರು, ಎಲ್ಲ ಹಾಳು ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಹಾಂ
ಅದು ಈ ಸದ್ಯಕ್ಕೆ ಪೂರಾ ಇದು ಆಗಿದೆ ಅಂದ್ರೆ ಎಲ್ಲರೂ ಇಟ್ಟಾರೆ ಮ್ಯೂಸಿಯಂ ಮೂರ್ತಿ ಪೂರಾನೇ ಇದು ಆಗ್ಯದ.
ಹಾಂ, ಮ್ಯೂಸಿಯಮ್ನಾಗ ಇಲ್ಲ ರೀ. ಹಾಂ, ಪೂರ ಎಲ್ಲ.
ಹ್ಞೂ ಹ್ಞೂ.
ಹಾಂ
ಪೂರಾ ಅಂದರೆ ಎಷ್ಟೈತ್ರಿ? ಒಂದು ಫೀಟ್, ಎರಡು ಫೀಟ್ ಆ ಥರ?
ಹಾಂ,
ಅಲ್ಲ, ಅಷ್ಟು ಎಷ್ಟಿತ್ತಂತ, ಎಷ್ಟು ಇರ್ಬೋದು ಆಗಿತ್ತು?
ಜಸ್ಟ್ ಅದು ಒಂದು ಐದು ಫೀಟ್ ಸರ್.
ಐದು ಫೀಟ್.
ಹಾಂ,
ಅಬ್ಬಬ್ಬಬ್ಬ.
ದೊಡ್ಡ ನಮ್ಮ
ಹ್ಞೂ,
ಹಾಂ, ಐದು ಫೀಟಿನ ಮೂರ್ತಿ ಹಾಳು ಮಾಡ್ಯಾರ.
ಇದು ದೇವಾಲಯ ಕಟ್ಸಿದ ಯಾರ್ರಿ?
ಇದು ವಿಕ್ರಮಾದಿತ್ಯ, ವಿಕ್ರಮಾದಿತ್ಯ.
ವಿಕ್ರಮಾದಿತ್ಯ.
ಹಾಂ, ವಿಕ್ರಮಾದಿತ್ಯ ಏಳನೇ ಶ ಏಳನೇ ಶತಮಾನದಲ್ಲಿ
ಹ್ಞೂ ಹ್ಞೂ
ಹ್ಞೂ ಹ್ಞೂ.
ಏಳನೇ ಶತಮಾನ ವಿಕ್ರಮಾದಿತ್ಯ ಈ ದೇವಾಲಯವನ್ನು ಕಟ್ಟಿಸಿದ.
ಹ್ಞೂ
ಓಕೆ.
ಇದು ಮೊದಲನೇ ಹಂತದಲ್ಲಿ ಈ ಒಂದು ಕಲೆಯನ್ನು ಮಾಡಿದರು.
ಹ್ಞೂ ಹ್ಞೂ.
ಜಸ್ಟ್ ಈ ರೀತಿ ಕಲಾ.
ಓಕೆ
ಇದು ಎರಡನೇ ಹಂತದಲ್ಲಿ,
ಓಕೆ ಓಕೆ.
ಇದು ಇದು ಮೂರನೇ ಹಂತದಲ್ಲಿ, ಇದು ನಾಲ್ಕನೇ ಹಂತದಲ್ಲಿ.
ಇದು ಫೈನಲ್.
ಹಾಂ, ಫೈನಲ್ ನಾಲ್ಕನೇ ಹಂತದಲ್ಲಿ ಕಲಾ ಕಂಪ್ಲೀಟ್ ಮಾಡಿರ್ತಕ್ಕಂಥ ರಾವಣ ಕಥಾಭಾಗ. ಹಾಂ ಹಾಂ, ರಾಮನ ಕಥಾಭಾಗ.
ರಾಮಾಯಣದ.
ಇಲ್ಲಿ ಹನುಮಂತ ಸಮುದ್ರದ ಲಂಕಾಕ್ಕೆ ಬಂದಾನೆ, ಲಂಕಾದ.
ಹ್ಞೂ ಹ್ಞೂ.
ಹಾಂ, ಇಲ್ಲಿ ಬರ್ತಾ ಇದ್ದಾನೆ. ದಶಕಂಠ ರಾವಣ ಕೂತಿದ್ದಾನೆ, ದಶಕಂಠ ರಾವಣ.
ಓಕೆ.
ಹ್ಞೂ
ಆ ಕಡೆ ಆ ಕಡೆ ಭಾಗದಲ್ಲಿ ಇದೆ ರಾಮಾಯಣ, ಆ ಕಡೆ ಭಾಗದಲ್ಲಿ.
ಹ್ಞೂ ಹ್ಞೂ.
ಇದು ನಮ್ಮ ಹಿಂದೂ ಧರ್ಮದ ಶುಭ ಸಂಕೇತ, ಸ್ವಸ್ತಿಕ ಸಂಕೇತ.
ಹಾಂ, ಸ್ವಸ್ತಿಕ್.
ಹಾಂ, ಇದಕ್ಕಿಂತಲೂ ಚೆನ್ನಾಗಿ ಬಾದಾಮಿ ಎಣ್ಣೆ ಗುಹೆಯಲ್ಲಿ ಮಾಡಿದ್ದಾರೆ. ಬಾದಾಮಿ ಎಣ್ಣೆ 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 ಗುಹೆಯಲ್ಲಿ ಬಹಳ ಸುಂದರ ಕಲಾಕೃತಿ ಮಾಡಿದ್ದಾರೆ
ಎರಡನೇ ಬಾದಾಮಿ.
ಹಾಂ ಹಾಂ
ಬಾದಾಮಿಯಲ್ಲಿ. ಹಾಂ ಸರ್, ನಂದಿ ವಾಹನ ಶಿವ, ನಂದಿ ನಂದಿ ವಾಹನ ಶಿವ.
ಇಲ್ಲಿ ಶಿವ ಕಿರೀಟ ಅದಲ್ರಿ.
ಹಾಂ, ನಂದಿ ವಾಹನ ಶಿವ ಬರ್ತಕ್ಕಂಥದ್ದು. ಶಿವನ ತಲೆಯ ಮೇಲೆ ಅರ್ಧ ಅರ್ಧ ಚಂದ್ರ ಇದೆ,
ಹಾಂ.
ಓಕೆ.
ಅದಕ್ಕೆ ಶಿವನಿಗೆ ಚಂದ್ರಶೇಖರ್ ಅಂತ ಪೂಜೆ ಮಾಡ್ತಾರೆ, ಚಂದ್ರಶೇಖರ್ ಅಂತ ಪೂಜೆ ಮಾಡ್ತಕ್ಕಂಥದ್ದು.
ಹ್ಞೂ ಹ್ಞೂ.
ಹ್ಞೂ ಹಾಂ ಹಾಂ, ಚಂದ್ರಶೇಖರ್.
ಅದಕ್ಕೆ ಚಂದ್ರಶೇಖರ್ ಅಂತ ಹೆಸರು. ನಮ್ಮ ತಾತಾರ ಹೆಸರು ಚಂದ್ರಶೇಖರ್ ಅದು.
ಚಾಲುಕ್ಯರ ಮನೆ ದೇವರು ಗರುಡ ವಾಹನ ವಿಷ್ಣು, ಗರುಡ ವಾಹನ ವಿಷ್ಣು.
ವಿಷ್ಣು. ಹ್ಞೂ
ಗರುಡ ಇದೆ, ಮೇಲ್ಗಡೆ ವಿಷ್ಣು ಒಂದು ಸಂಕೇತ, ಶಂಖ ಚಕ್ರ ಇದೆ, ಲಕ್ಷ್ಮಿ ಕೂಡ.
ಓಕೆ.
ಹಾಂ, ಗರುಡ ವಾಹನ ವಿಷ್ಣು ಚಾಲುಕ್ಯರ ಮನೆ ದೇವರು.
ಹ್ಞೂ
ಓ.
ಚಾಲುಕ್ಯರು ಮೂಲತಃ ವೈಷ್ಣವರಿದ್ದಲ್ಲ, ಅವರ ಮನೆ ದೇವರು.
ಹ್ಞೂ ಹ್ಞೂ
ವಿಷ್ಣುವಿನ ಹಸ್ತ ಮುದ್ರೆ ವರದಹಸ್ತ ಕೂಡ.
ಹ್ಞೂ
ಹಾಂ, ವರದಹಸ್ತ ಇದೆ.
ಹ್ಞೂ ಹ್ಞೂ.
ತಿರುಪತಿ ಬಾಲಾಜಿ ಬಾಲಾಜಿ ಮೂರ್ತಿ ಇದಲ್ರಿ, ಇದೇ ಇದೇ ಥರ
ಹಾಂ. ಓಕೆ.
ಹ್ಞೂ ಹ್ಞೂ
ವರದಹಸ್ತ ಕೂಡ. ಹೆಚ್ಚಾಗಿ ದೇವರ ಮೂರ್ತಿಗಳು ಅಭಯಹಸ್ತ ಇರ್ತದೆ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ ಹ್ಞೂ.
ಇದು ಆಶೀರ್ವಾದ ಮಾಡುವಂಥದ್ದು. ಇದು ವರವನ್ನು ಕೊಟ್ಟ ಹಾಗೆ,
ಹಾಂ ಹಾಂ.
ಓಕೆ.
ಭಕ್ತರಿಗೆ ವರ ಕೊಟ್ಟ ಹಾಗೆ ಇದು ವರದಹಸ್ತ ಕೂಡ ಇರ್ತಕ್ಕಂಥ.
ಗಾಟ್. ಸರಿ.
ಸರ್ ಸರ್ ಇದು ನೋಡ್ರಿ, ಇದು ಸನ್ ಸನ್ ಟೆಂಪಲ್ ಇದು.
ಸನ್ ಟೆಂಪಲ್.
ಈ ಚಕ್ರ ನೋಡಿದ್ರೆ ಸನ್ ಟೆಂಪಲ್ ಅಂತ ಇತ್ತೀಚಿನ ಇತಿಹಾಸಕಾರ ಇದಕ್ಕೆ ಅಭಿಪ್ರಾಯ ಪಟ್ಟಿರ್ತಾರೆ.
ಹಾಂ, ಇತ್ತೀಚಿನ ಹೊಸದಾಗಿ.
ಸನ್ ಟೆಂಪಲ್. ಹಾಂ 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 ಕೋನಾರ್ಕ್ ಕೋನಾರ್ಕಲ್ಲಿ ಕೋನಾರ್ಕದಲ್ಲಿ ಸೂರ್ಯ ದೇವಾಲಯ ಇದೆಯಲ್ಲ,
ಹಾಂ ಹಾಂ.
ಹೌದು.
ಹಾಂ ಆಕೃತಿಯಲ್ಲಿ ಬರ್ತದೆ
ಹ್ಞೂ
ಓಕೆ.
ಈ ಒಂದು ಚಕ್ರ ನೋಡಿ.
ಫಸ್ಟ್ ಕೋನಾರ್ಕ್ ಆಗಿದ್ದಾನೆ, ಇದು ಆಗಿದ್ದಾರೆ.
ಹಾಂ ಮೊದಲು ಇದು.
Okay.
ಹ್ಞೂ
Oh yes, right. Konark temple Vijayanagara ಸಾಮ್ರಾಜ್ಯ ಟೈಮ್ನಾಗ.
ಹಾಂ
ಕಳಿಂಗ.
ಒಂಬತ್ತನೇ ಒಂಬತ್ತನೇ ಶತಮಾನ.
ಹ್ಞೂ, ಒಂಬತ್ತನೇ.
ಹ್ಞೂ ಹ್ಞೂ
ಅಷ್ಟೇ. ಇದು ವಿಷ್ಣುವಿನ ದ ದಶಾವತಾರ ಮೂರನೇ ಅವತಾರ.
ಹ್ಞೂ, ವರಾಹ.
ಹಾಂ ವರಾಹ.
ಹ್ಞೂ.
ಹಾಂ ವೈಲ್ಡ್ ಬೋರ್ ಇನ್ಕಾರ್ನೇಷನ್ ವರಾಹ. ಹಾಂ ಅವನ ಎರಡನೇ ಹೆಂಡತಿ ಭೂದೇವಿಯನ್ನು ಹಿರಣ್ಯಾಕ್ಷ ರಾಕ್ಷಸ ಕದ್ಕೊಂಡು ಪಾತಾಳ ಬಚ್ಚಿಟ್ಟಾಗ
ಹಾಂ.
ಹ್ಞೂ.
ಹಾಂ ವರಾವತಾರ ಆ ಭೂದೇವಿನ ರಕ್ಷಣೆ ಮಾಡಿದ್ದಾನೆ.
ಓಕೆ.
ಹಾಂ ಅರ್ಥಗಾಡಸ್ ಭೂದೇವಿ ಭೂದೇವಿ ಅಂತ ಅವನ ಕಾಲು ಕೆಳಗೆ ನಾಗದೇವತೆ ನಾಗದೇವತೆ
ಹ್ಞೂ ಹ್ಞೂ ಹ್ಞೂ
ವಾಸುಕಿ ಅಲ್ರಿ?
ಹಾಂ ನಾಗದೇವತೆ ನಾಗದೇವತೆ.
ವಾಸುಕಿ. ಹ್ಞೂ.
ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಬುದ್ಧ, ರಾಮ, ಪರಶುರಾಮ, ಕಲ್ಕಿ ಅವತಾರಗಳು ಬರ್ತದೆ.
ಹ್ಞೂ.
ನಾ ಕಲ್ಕಿ ಬರಬೇಕಲ್ಲ.
ಹಾಂ ಕಲ್ಕಿ ಬರಬೇಕ್ರಿ. ಇದು ಮೂರನೇ ಅವತಾರ ವರಾಹ.
ಕಲಿಯುಗದ ಅಂತ್ಯ. ಹಾಂ.
ಈ ವಿಗ್ರಹ ನೋಡ್ರಿ, ಒಂದ್ ಕಡೆ ವಿಷ್ಣು, ಒಂದ್ ಕಡೆ ಶಿವ, ಒಂದ್ ಕಡೆ ವಿಷ್ಣು, ಅರ್ಧ ಭಾಗ ವಿಷ್ಣು, ಅರ್ಧ ಭಾಗ ಶಿವ.
ಹ್ಞೂ
ಓ
ಹಾಂ ವಿಷ್ಣುವಿನ ಭಾಗದಲ್ಲಿ ಶಂಖ ಇದೆ, ಹೆಂಡತಿ ಲಕ್ಷ್ಮಿ, ಎಡಗೈಲಿ ಚಕ್ರ.
ಓಕೆ, ಹೌದು.
ಈ ಕಡೆ ವಿಷ್ಣು, ಈ ಕಡೆ ಶಿವ.
ಹ್ಞೂ ಹ್ಞೂ.
ಶಿವನ ಭಾಗದಲ್ಲಿ ಗಣ ಇದ್ದಾನೆ,
ಹ್ಞೂ
ಹಾಂ ಹಾಂ.
ಶಿವನ ಸೇವಕ ಗಣ, ತ್ರಿಶೂಲ ಭಿನ್ನ ಆಗಿರ್ತಕ್ಕಂಥ.
ಹ್ಞೂ,
ಹ್ಞೂ ಹ್ಞೂ ಹ್ಞೂ.
ಹಾಂ
ಬಾ ಭಿನ್ನ ಆಗ್ಯದ.
ತ್ರಿಶೂಲ.
ಶಿವ ಶಿವ ಮ ವಿಷ್ಣು ಮತ್ತು ಶಿವ.
ಹಾಂ ಹಾಂ.
ಇದಕ್ಕೆ ಹರಿಹರ ಅಂತ.
ಹರಿಹರ, ಹೌದು.
ಹಾಂ ಹರಿ ಅಂದರೆ ವಿಷ್ಣು, ಹರ ಅಂದರೆ ಶಿವ ಅಂತಕ್ಕಂಥ ಹರಿಹರ.
ಹ್ಞೂ ಹ್ಞೂ ಹ್ಞೂ. ಹರಿಹರ.
ಅವರು ವೈಷ್ಣವಿಸಮ್ ಇದ್ರೂ ಶಿವನಿಗೆ ಬಿ.
ಹಾಂ ಶಿವನನ್ನು ಪೂಜೆ ಮಾಡ್ತಾಯಿದ್ರು.
ಹಾಂ.
ಹ್ಞೂ ಹ್ಞೂ.
ರಾಮಾಯಣ.
ಅಲ್ಲಿಂದ ಇಲ್ಲಿ ಕಂಟಿನ್ಯೂ ಏನು ರೀ?
ಹಾಂ ಇದು ದಶರಥ ಮತ್ತು ಕೈಕೇಯಿ, ದಶರಥ ಮತ್ತು ಕೈಕೇಯಿ, ರಾಮ ಲಕ್ಷ್ಮಣ ಸೀತಾ.
ಆ ಕಡೆ ಆಗಿದ್ದು ಈ ಕಡೆ. ಹ್ಞೂ
ಓಕೆ.
ಹಾಂ ಇಲ್ಲಿ ಕೈ ಕೈಕೇಯಿ ದಶರಥ ಮಹಾರಾಜನಿಗೆ ಹೇಳ್ತಾರೆ, ತನ್ನ ಸ್ವಂತ ಮಗ ಭರತನ ಪಟ್ಟಕಟ್ಟಿ ರಾಮನ ವನವಾಸ ಕಳ್ಕೊಳ್ಳ. ಅವಾಗ ಯೋಚ ದಶರಥ ಮಹಾರಾಜ ಯೋಚನೆ ಮಾಡ್ತಾ ಇದ್ದಾನೆ ನೋಡಿ, ಯೋಚನೆ ಮಾಡ್ತಾರೆ ಯಾರನ್ನ ಕಳಿಸ್ಬೇಕಂತ ಯೋಚನೆ ಮಾಡ್ತಾರೆ.
ಹ್ಞೂ ಹ್ಞೂ
ಹ್ಞೂ.
ಮುಂದೆ ಆಸ್ಥಾನ ಪಂಡಿತರ ಜೊತೆ ಚರ್ಚೆ ಮಾಡಿ ರಾಮನಿಗೆ ವನವಾಸಕ್ಕೆ ಹೋಗಿ ಬಾ ಅಂತ ಅಭಯ ಅಭಯಾಸ್ತ ನೀಡಿರ್ತಕ್ಕಂಥ.
ಹ್ಞೂ
ಹಾಂ.
ಹಾಂ ಇಲ್ಲಿ ಅಭಯಾಸ್ತ.
ಅಭಯಸ್ತ, ರೈಟ್.
ಇಲ್ಲಿ ರಾಮ ಲಕ್ಷ್ಮಣ ಸೀತಾ ಕಾಡಿಗೆ ಬರ್ತಾ ಇದ್ದಾರೆ.
ಹ್ಞೂ.
ಹ್ಞೂ
ಕಾಡಿಗೆ ಬರುವಾಗ ಮಧ್ಯದಲ್ಲಿ ಸರಯು ನದಿ ಸರಯು ನದಿ ಬರ್ತದೆ.
ಹ್ಞೂ.
ಅಯೋಧ್ಯೆ ಅಯೋಧ್ಯೆ ಹತ್ರ ಸರಯು ನದಿ.
ಹಾಂ.
ಹೌದು.
ಆ ನದಿ ದಂಡೆ ಮೇಲೆ ನದಿಯನ್ನು ಕುಳಿತು ನದಿಯನ್ನು ಹೇಗೆ ದಾಟಬೇಕಂತ ವಿಚಾರ ಮಾಡ್ತಾರಾಗ ಒಬ್ಬ ಗೋವಾ ಅಂತಕ್ಕಂಥ ಗೋವಾ ದೋಣಿ ದೋಣಿ ನಡೆಸ್ತಕ್ಕಂಥ
ಹ್ಞೂ
ಹ್ಞೂ.
ಅವರಿಗೆ ಸಹಾಯ ಮಾಡಿ ಈ ಸಣ್ಣ ದೋಣಿಯಲ್ಲಿ ಕೊಳ್ಳಿಸಿ
ಹ್ಞೂ ಹ್ಞೂ
ಓಕೆ.
ಮುಂದೆ ಪಂಚವಟಿ ಅರಣ್ಯಕ್ಕೆ ಬಿಟ್ಕೊಡ್ತಾರೆ. ಇದು
ಹ್ಞೂ ಹ್ಞೂ
ಹ್ಞೂ.
ಸಂಕ್ಷಿಪ್ತ ರಾಮನ ಕಥಾಭಾಗ.
ಹ್ಞೂ ಹ್ಞೂ.
ಕಂಟಿನ್ಯೂ ಪಟ್ಟದಕಲ್ಲಲ್ಲಿ ಪಟ್ಟಕಲ್ಲಿದೆ.
ಪಟ್ಟದಕಲ್ಲಲ್ಲಿ.
ಪಟ್ಟದಕಲ್ಲಿಗೆ.
ಹ್ಞೂ
ಸೊ ಪಾರ್ಟ್ನಾಗ ಇದು ಮಾಡ್ಯಾರ.
ಹಾಂ, ವಿರೂಪಾಕ್ಷ ದೇವಾಲಯ ಪಟ್ಟದಕಲ್ಲಲ್ಲಿ ಇದೆ ಇರ್ತಕ್ಕಂಥ.
ಅಲ್ಲಿ ಈ ಥರನೇ ಕೆತ್ತ ಕೆತ್ತನೆ ಮಾಡೋದು.
ಹಾಂ ಹಾಂ ಕೆತ್ತನೆ ಭಾಳ ಇದಕ್ಕಿಂತಲೂ ಚೆನ್ನಾಗಿದೆ.
ಹಾಂ, ಇಲ್ಲಿ ಚೆನ್ನಾಗಿ.
ಹಾಂ,
ಅಂದರೆ ಇವರು ಶಿಲ್ಪಿಗಳು ಹೆಸರು ಅದೇನು ಗೊತ್ತಾ? ಶಿಲ್ಪಿಗಳು,
ಏನು ಸರ್?
ಶಿಲ್ಪಿ ಶಿಲ್ಪಿ
ಅವ್ರ ಯಾರು ಕೆತ್ತನೆ ಮಾಡ್ಯಾರ ಅಂತಂಗೆ ಏನಿದು?
ಜಯ ಅದು ಕುಮಾರ ಸಿಂಗ ಅಂತ.
ಕುಮಾರಸೇನ
ಹಾಂ, ಕುಮಾರ ಸಿಂಗ.
ಸರ್. ಅದು ಆ ದೇವ ಆ ದೇವಾಲಯದ ಏನು ಸ್ಪೆಷಾಲಿಟಿ ಅದು?
ಆ ದೇವಾಲಯ ಅದು ಶಿವ ದೇವಾಲಯ.
ಹಾಂ.
ಹಾಂ, ಅದು ಚಾಲುಕ್ಯರು ವಿಕ್ರಮಾದಿತ್ಯನ ಕಾಲ ಶೈವ ಧರ್ಮವನ್ನು ಸ್ವೀಕಾರ ಮಾಡಿದ ಮೇಲೆ ಶಿವ ದೇವಾಲಯ ಕಟ್ಟಿದರು.
ಹ್ಞೂ
ಶಿವಲಿಂಗ ಮತ್ತು ನಂದಿ ಇರ್ತಕ್ಕಂಥ ಶಿವ ದೇವಾಲಯ.
ಹ್ಞೂ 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 ಶಿವ.
ಹಾಂ, ಆ ಕಟ್ಟಡ ಮೊದಲು ಜಸ್ಟ್ ಅದು ಕಟ್ಟಿಗೆ ಮನೆ, ಕಟ್ಟಿಗೆ ಮನೆ ಆಕೃತಿ.
ಹ್ಞೂ ಹ್ಞೂ ಹ್ಞೂ
ಅವರಿಗೆ ದೇವಾಲಯ ಕಟ್ಟಬೇಕಾದ್ರೆ ಹೇಗೆ ಕಟ್ಟಬೇಕು ಅವ್ರಿಗೆ ಕಲ್ಪನೆ ಇರಲಿಲ್ಲ,
ಹಾಂ ಹಾಂ
ಕಲ್ಪನೆ ಇರಲಿಲ್ಲ.
ಹಾಂ
ಆ ಥರ ಅವರು ಹಳ್ಳಿಗಳಲ್ಲಿ ಚಾವಡಿಗಳಿರ್ತವೆ, ಚಾವಡಿಗಳು ಆ ಥರ ಕಟ್ಟಿದ್ರು.
ಹಾಂ ಹಾಂ.
ಅದು ಕಟ್ಟಡ ಬೇರೆ ಇದೆ.
ಈ ಜಾಗದಾಗ ಒಂದು ಸಣ್ಣದು ನೀರಿನ ಹೊಂಡ ಅದ. ಸೊ ಅದೆಲ್ಲ ಅಂತಂದ್ರೆ ಕಿಲ್ಲದ ನೋಡ್ರಿ.